ನನ್ ಬಿಳಿ ಅಂಗಿ ಎಲ್ಲಿಟ್ಲಿ ಜೈ? ಬರೀ ಹುಡ್ಕೋದ ನೋಡು ಮನ್ಯಾಗ, ಎಲ್ಲಿಡ್ತಾಳೆ ಏನೋ. ಅವ್ನ ಬಿಳಿ ಅಂಗಿ ಮುಚ್ಚಿಡ್ತಾಳ ಕಾಂತತಿ, ಹೊಲಸ್ ಮಾಡ್ಕೊಂಡ್ ಬರ್ತಾ ನೀವು ಹಾಕೊಂಡು ಹೋಗಿ ಅಂತೇಳಿ. ಹೋಗಿ ಯಾಕೆ ಇದು ಆಕತ್ತಲ್ಲ ಮತ್ತೆ ಅದಕ್ಕೆ ಎಲ್ಲಿಟ್ಟಾಳೆ ಏನೋ ಸಿಗವಲ್ದು ನೋಡಿ. ಇಡೀ ಮನಿ ಎಲ್ಲ ಹುಡುಕಿನಿ, ಬಿಳಿ ಅಂಗಿ ಸಿಗವಲ್ ನಂದು. ಇದ್ಯಾರ್ದು ಬ್ಯಾಗ್? ಜೈದ ಇರ್ಬೇಕು. ಏನಿಟ್ಟಾಳ ನೋಡ್ತೇನೆ ತಡಿ. ಐ ರೊಕ್ಕ ಒಂದು ಎರಡು ಮೂರು ನಾಲ್ಕು ಐದ್ನೂರು ನಾಲ್ಕು ನೋಟ್ ಅದಾವು, ಎರಡು ಸಾವಿರ ರೂಪಾಯಿ. ಮೊನ್ನೆ ಒಂದು ನೂರು ರೂಪಾಯಿ ಕೊಡು ಜೈ ಅಂದ್ರೆ ನನ್ನಂತೆ ಕಡೆಯಿಂದ ಬರೋಕ್ ರೊಕ್ಕ ಅಂತೇಳಿ ಬಾಯ್ ಮಾಡಿಳು. ನೋಡಿದ್ರೆ ಎರಡು ಸಾವಿರ ರೂಪಾಯಿ ಅದಾಕಿ ಅಂತೇಕ. ಅಂಗಿ ಹುಡ್ಕಾಕ್ ಬಂದಿದ್ದು ಚಲೋನ ಆತು, ಎರಡು ಸಾವಿರ ರೂಪಾಯಿ ಸಿಕ್ಕು. ಆಕಿ ಗೊತ್ತಾಗ್ಲಂಗೆ ತೊಗೊಂಡು ಹೋಗ್ಬಿಡುನು, ಆಮೇಲೆ ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಂದ್ಬಿಡುನು.
ಎರಡು ಗಂಟೆಯ ನಂತರ. ಜಯ, ಏನ್ ಮಾಡಕತ್ತಿಲ್ಲ?
ಮೆತ್ತಿ ಪಲ್ಯ ಸೋಸ್ಕೋಕತ್ತನ್ರಿ ಅತ್ಯಾರ ಪಲ್ಯಕ್ಕ.
ಈಗ ಸೋಸಾಕತ್ತೀಯ ಮೆತ್ತಿ ಪಲ್ಯನ? ಮತ್ತ ಅಡಿಗೆ ಯಾವಾಗ ಮಾಡುದ? ರಾತ್ರಿ ಸೋಸ್ ಇಟ್ಕೋಕ ಏನಾಗಿತ್ತು ನಿನಗ? ರಾತ್ರಿ ಸೋಸ್ ಇಟ್ಕೊಂಡು ಮುಂಜಾನೆ ಎದ್ದ ಲಗುನ ಪಲ್ಯ ಮಾಡ್ತಾರಲ್ಲ, ಈಗ ಸೋಸ್ ಈಗ ಪಲ್ಯ ಮಾಡುದು ಮುಗಿತ್ ತಗೋ. ಮಧ್ಯಾಹ್ನ ತಿರ್ತ ತಿನ್ನು. ತಿನ್ನುದು ಯಾವಾಗ್ಲೇ? ನಾನು ಹೊಟ್ಟೆ ಹಸದ್ ಹಾವಾಗಿ ಬಂದೇನೆ, ರೊಟ್ಟಿ ಹಚ್ಕೊಡ್ತಾಳ ಅಂತಂತ ಹೇಳಿ ಈಗ ಪಲ್ಯ ಸೋಸಾಕತ್ತಿ ನೀನು. ಇನ್ ಮಾಡೋದು ಯಾವಾಗ? ಅದನ್ನ ಮಾಡಾಕೊಂದ್ ಎರಡು ತಾಸು ಬೇಕನ? ಅದ್ ಹೆಂಗ್ ಬಾಳೆ ಮಾಡ್ತಿರ್ಲಿ ಬೆಂಗ್ಳಾರ ನೀವು? ರಾತ್ರಿನ ನೋಡಿ ಇಟ್ಕೋಕ್ ಬರುದಿಲ್ಲ, ಮುಂಜಾನೆ ಏನ್ ಪಲ್ಯ ಮಾಡ್ಬೇಕು ಏನ್ ಅಡಿಗೆ ಮಾಡ್ಬೇಕು ಅಂತೇಳಿ. ಆ ಹುಯ್ ಅಂತೇಳಿ ಮುಂಜಾನೆಗ ನಿಂತ್ ಬಿಡುದು, ಪಲ್ಯ ಸೋಸ್ಕೊಂತ ಹಿಟ್ಟು ಹಾಕಿಸ್ಕೊಂತ ಅದನ್ ಮಾಡ್ಕೊಂತ ಇದನ್ ಮಾಡ್ಕೊಂತ ಅಂತೇಳಿ. ರಾತ್ರಿ ಸೋಸ್ ಇಟ್ಕೊಂಡಿದ್ರ ಇಟ್ಟೊತ್ತಿಗೆ ಮಾಡಿ ಮುಗಿಸ್ತಿದ್ದಿಲ್ಲ, ಈಗ ಸೋಸಾಕ್ ಕುಂತಾಳ ಅದನ್ನ. ಮುದುಕ್ ಮನುಷ್ಯರದು ನಿಮ್ ಕೈಯಾಗ ಬದಿಕ್ತಂಗ ಆತ್ ಬಿಡು. ಹ್ಮ್, ಅತ್ತ ನಾವು ಹೊಟ್ಟೆ ಇಟ್ಕೊಂಡ್ ಕುಂತ ಬಿಡುದು, ಯಾವಾಗ ರೊಟ್ಟಿ ಕೊಡ್ತಾರ ಯಾವಾಗ ರೊಟ್ಟಿ ಕೊಡ್ತಾರ ಅಂತೇಳಿ. ನೀವು ನೋಡ್ರ ಹಿಂಗ ಮಾಡ್ತೀರಿ ಬೆಂಗ್ಳಾರ. ಮನ್ಯಾಗ ಒಬ್ಬಾಕಿ ವಯಸ್ಸಾದ ಕತ್ತೆದಾಳು, ಲಗುನ ತಿನ್ನಾಕ್ ಕೊಡ್ಬೇಕನ್ನೋ ಖಬರ ಇಲ್ಲ ನಿನಗ. ಅದಿದ್ರ ಅದಿತ್ ನಿನಗ ಏನ ನೀ ಮಾಡಿದ್ದ ಸೈ ಆಗ್ಬಿಟ್ಟತಿ ಮನ್ಯಾಗ. ಹೇಳಾರಿಲ್ಲ ಕೇಳಾರಿಲ್ಲ, ಅತ್ತಿ ಮತ್ತಿಗಂತ್ರು ಕಿಮ್ಮತ್ತ ಇಲ್ಲ. ಆ ನನ್ನ ಮಗ ಹಲ್ಕಟ್ಬೇಡ, ನಿನಗಂತ್ರು ಹೇಳುದ ಬಿಟ್ಟತಿ. ಕಾಲ ಬಿಟ್ಟ ಕತ್ತಿ ಆಗ್ಬಿಟ್ಟಿ ನೀನು, ನಿನಗ್ ಬೇಕಾದ ಮಾಡ್ತಿ. ನಾ ಇಲ್ಲೇ ಕುಂತ ಬಿಡ್ತಾನ ತಗೋ. ಹ್ಮ್, ತಿನ್ನಾಕಂತ ರೊಟ್ಟಿ ತಿನ್ನಾಕಂತ ಬಂದ್ರ ಇನ್ನ ಪಲ್ಯ ಮಾಡಕತ್ತಾಳಿಕಿ ಬೆಂಗ್ಲಿ.
ಹ್ಮ್ ಆತ್ರಿ ಅತ್ಯಾರ ಬೇದಿದ್ದು ಒಂದೀಟ್ ನಾ ಮಾತಾಡ್ಲೆ, ಕೇಳಿಸ್ಕೊತೀರ ನನ್ನ ಮಾತ?
ಹ್ಮ್, ಕೇಳಿಸ್ಕೊತಾನ ಹೇಳು, ಏನ್ ಹೇಳ್ತಿ? ಇಟ್ಟೊತ್ತಾತು ಅತ್ತಿಗೆ ಒಂದ್ ರೊಟ್ಟಿ ಭೇಟಿಯಾಗಿಲ್ಲ, ಇನ್ನ ಹೇಳ್ತಾ ಅಂತ ಏನದು?
ಅತ್ಯಾರ ರೊಟ್ಟಿನೂ ಮಾಡೇನಿ, ಪಲ್ಯನೂ ಮಾಡೇನಿ, ಅನ್ನನೂ ಮಾಡೇನಿ, ಸಾರ್ನು ಮಾಡೇನಿ. ಪಲ್ಯ ಬದ್ನಿಕಾಯಿ ಮಾಡಿಟ್ಟನಲ್ಲಿ ಇಟ್ಟೋತನ ನಿಮ್ ದಾರಿನ ನೋಡಿನಿ, ರೊಟ್ಟಿ ಹಚ್ಕೊಡ್ಬೇಕಂಗಾರ ಅತ್ತಿಯಾರಿಗೆ ಅಂತೇಳಿ. ನೀವ ಯಾರ್ದ ಮನೆಗೆ ಹೋಗಿ ಮಾತು ಹೇಳಕ್ ಕುಂತಿದ್ರಿ, ಈಗ ಬಂದಿರಿ. ಮತ್ ನನಗ ಅಂತಿರಲ್ಲ, ನಿಮಗ ಪಲ್ಯ ಮಾಡಿಟ್ಟನ್ರಿ, ರೊಟ್ಟಿಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಇದನ್ನ ಈಗ ಈಚೆ ಕಡೆ ಮನೆ ಚಿನ್ನವ ಕೊಟ್ಲು, ಹೊಲ್ದಾಗ ಹಾಕಿದೈತಿ ಹಿಡಿವ ಅಂತೇಳಿ, ಅದಕ್ಕೆ ಸೋಸ್ಕೊಕತನ್ರಿ, ಇದನ್ನೊಂದ್ ಮಾಡಿರಾತು ಅಂತೇಳಿ. ನಿಮಗ್ ತಿನ್ನಾಕೇನ್ ಪಲ್ಯ ಇಲ್ಲ ನುಂಗಿಲ್ರಿ, ಈಗ ಐತಿ ಬರ್ರಿ ಹಚ್ಕೊಡ್ತೇನೆ ಬದ್ನಿಕಾಯಿ. ನೀವು ಲಗುನ ಬರ್ಲಿಲ್ಲ, ನಾ ಇಟ್ಟೋತನ ದಾರಿ ನೋಡ್ ನೋಡಿ ಇಟ್ನಿ, ಬರ್ತಾರ ಬರ್ತಾರ ಅಂತೇಳಿ. ಮತ್ ನೀವು ಬರ್ಲಿಲ್ಲ, ನಾ ಏನ್ ಮಾಡ್ಬೇಕ್ರಿ? ಮತ್ ಬಂದ್ ನನ್ನ ಬೈತೀರಿ ಈಗ.
ಆ ಹ್ಮ್, ಆತ್ ತಗೋ, ಈಗ ಇದನ್ನ ಮಾಡಾಕತ್ತೀಯನ ಮೆತ್ತಿ ಪಲ್ಯ ಮಾಡಿಯನ ಬದ್ನಿಕಾಯಿ? ಹ್ಮ್, ಆತ್ ತಗೋ, ಈ ಮೆತ್ತಿ ಪಲ್ಯನ ಮಾಡು, ಎರಡು ಕೂಡಿ ಹಚ್ಕೊಡಂತ ತಿಂತಾನಂತ ರೊಟ್ಟಿನ. ಲಗು ಲಗು ಮಾಡು, ಮಾಡ ನಾಟಾಡಿ ಅಂತ ಎರಡು ತಾಸು ಮಾಡ್ಬೇಡ. ಲಗು ಲಗು ಸೋಸ್ಕೊಂಡು ಬ್ಯಾಳಿ ಹಾಕಿ ಚಲೋ ತೆಗೆ ಮಾಡು, ಮತ್ತೆ ತಿನ್ನುವಂಗ ಇಸ ಮಾಡಿಟ್ಟಿ ಚಲೋ ತೆಗೆ ಬ್ಯಾಳಿ ಹಾಕು. ಹ್ಮ್, ಬರ್ತಾನಂತ.
ಹ್ಮ್ ಚಲೋತೆಗೆ ಮಾಡ್ಬೇಕಂತ ಚಲೋನ ಮಾಡಿರ್ತಾನಲ್ಲ, ಹಂಗ ತಿಂದ ತಿಂತಾರ ಮತ್ತೆ ಚಲೋತೆಗೆ ಮಾಡು, ಹಂಗ ಮಾಡು, ಹಿಂಗ ಮಾಡು, ಇದಕ್ಕೇನ್ ಕಡಿಮೆ ಇಲ್ಲ ನೋಡ್. ನಮ್ಮ ಮತ್ತಿನ ಖಾಲಿ ಮಾತು ಹೇಳಕ್ ಹೋದ್ರಲ್ಲಿ ಅರ್ಧ ಮನಿಗೆ ನಾ ಸೋಚ್ ಕೊಡ್ತೇನಿ, ಬೇರೆ ಇದ್ದಿದ್ ಕೆಲಸ ಮಾಡ್ಲಿ ಅಂತ ಒಂದು ಮಾತು ಅನ್ಲಿಲ್ಲ. ಮತ್ತೆ ತಿನ್ನಾಕನ ಲಗುನ ಓಡ್ ಬರ್ತಾರ, ಪಲ್ಯ ಮಾಡ್ಕೊಡ್ಬೇಕು ಇವ್ರಿಗೆ. ನಾನು ಸೋಸ್ತನ್ ತಡಿ ಅಂತೇಳಿ ಕುಂತಿದ್ರ ಇಬ್ರು ಕೂಡ ಸೋಸಿದ್ರ ಲಘು ಆಕಿತ್ತಿಲ್ಲ. ಆ ನಾವ್ ಒಬ್ಬಕ್ಕೆ ಸೋಸ್ಬೇಕು, ನಾವ್ ಒಬ್ಬಕ್ಕೆ ಮಾಡ್ಬೇಕು, ಅವ್ರ ಕೈಲಿ ಏನು ಮುಟ್ಟುದಿಲ್ಲ, ತಿನ್ನಕರ ಬೇಕು. ನನ್ನೇನ್ ಮನುಷ್ಯ ಮಾಡ್ಯಾರ ಏನ್ ಮಿಷನ್ ಗಿಷನ್ ಮಾಡ್ಯಾರ?
ಕೈಲೇ ಒಂದ್ ಕಡ್ಡಿ ಮುಟ್ಟುದಿಲ್ಲ, ಮಾತು ಹೇಳಕ್ ಹೋಕಾರ ಮಂದಿ ಮನೆಗೆ. ಮತ್ನ ಎಲ್ಲ ಎಳೆ ಕೇಳಕ ಬೇಕು. ಹ್ಮ್ ನನಗ ನನಗ ಸಾಕಾಗ್ಬಿಟ್ಟತಿ. ನಾ ಅಂತ ಇವ್ರ ಕೈಯಾಗ ತಡ್ಕೊಂಡನಿ, ಈ ತಾಯಿ ಮಗನ ಕೈಯಾಗ. ಬ್ಯಾರೆ ಯಾವ್ಯಾಕರ ಆಗಿದ್ರ ನಾಲ್ಕ ದಿನಕ್ಕೆ ಓಡಿ ಹೋಗಿದ್ರು ಇವ್ರ ಮನ್ಯಾಗ ಮಾಡ್ಲಾರ್ಕ. ಮಾಡಾಕರ ಯಾರು ಬರುದಿಲ್ಲ, ಎಲ್ಲ ಕಮ್ಮಂದ ಬೇಕು ಇವ್ರಿಬ್ರಿಗೆ. ಹ್ಮ್ ಬದ್ನಿಕಾಯಿ ಒಂದ ಪಲ್ಯ ಹಚ್ಕೊಂಡ್ ತಿಂದ್ರ ರೊಟ್ಟಿ ಹೋಗುದಿಲ್ಲ ಅದು. ಹ್ಮ್ ಮೆತ್ತೆ ಪಲ್ಯನೂ ಬೇಕಂತ. ಮತ್ತೆ ಸೋಸಾಕ್ ಹಿಡಿಲಿಲ್ಲ ನಮ್ಮತ್ತಿ.
ಜಯಿ ಜಯಿ
ಬಂದ್ ನೋಡನ್ ಬಾಂಡ್ಲಿ ಗಂಡ ಇವಂದೇನ ಮತ್ತ ಏನಿರ್ತತಿ, ತಿನ್ನಾಕ್ ಕೊಡು ಉಣ್ಣಾಕ್ ಕೊಡು, ಹೊರಗಿಂತ್ರ ಬರೋದು ಅದಕ್ಕ ಅವು ತಾಯಿ ಮಗ ಯಾಡು ತಲಿ ತಿನ್ನಾಕ್ ನಿಂತ ಬಿಡ್ತಾವ. ಎಷ್ಟೊತ್ತನ ತಾಯಿದ್ ಕೇಳಿನಿ, ಈಗ ಮಗಂದ್ ಕೇಳೋದು.
ಜಯಿ ಏನ್ ಮಾಡಾತಿ?
ಆ ಡ್ಯಾನ್ಸ್ ಮಾಡಕತ್ತಾನಿ, ತಕತೈ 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 ಅಂತೇಳಿ. ಹ್ಮ್ ನಾಳೆ ಒಂದು ಫಂಕ್ಷನ್ ಐತಿ ಹೋಗ್ಬೇಕಲ್ಲಿ, ಅದಕ್ಕೆ ಡ್ಯಾನ್ಸ್ ಮಾಡಕತ್ತಾನಿ. ಕಾಣೋದಿಲ್ಲ ಕಣ್ಣಿಗೆ, ಏನ್ ಮಾಡಕತ್ತಾನ ಅಂತೇಳಿ.
ಜೋಕ್, ನೈಸ್ ಜೋಕ್ ಜಯಿ, ಆ, ಮಸ್ತ್ ಜೋಕ್ ಮಾಡ್ತೀನಿ ನೋಡ. ಆ, ಮೆತ್ತಿ ಪಲ್ಯ ಸೋಸಾಕತ್ತಿದ್ದೇನ, ಅದು ಬಿಡು, ಇಲ್ಲಿ ನೋಡೊಂದಿಟ್ಟ.
ಏ ಜೋಕ್, ನನ್ನ ಮಾತೆಲ್ಲ ಜೋಕ್ ಹಂಗ ಕಾಣ್ತಾವ ನಿಮಗ, ಅವ್ಗ ಮಗಗ ಜೋಕ್ ಅಂತ. ನನ್ನ ಬಾಳೆನ ಜೋಕ್ ಆಗ್ಬಿಟ್ಟತಿ ನಿಮ್ಮನ್ನ ಕಟ್ಕೊಂಡು. ನಿನ್ನ ಕಟ್ಕೊಂಡಾಗಿಂತ್ರ ನಾನು ಜೋಕರ್ ಆಗ್ಬಿಟ್ಟನಿ. ಏನ್ ಮಾಡುದು, ಯಾರಿಗೆ ಹೇಳುದು? ಬ್ಯಾಡ ಬ್ಯಾಡ ಅಂದ್ರು ನಮ್ಮಪ್ಪ ಇಲ್ಲಿ ತಂದು ತುರಿಕ್ ಹೋದ, ಏನು ಮಾಡಕ ಆಗುದಿಲ್ಲ, ಎಲ್ಲ ಸಹಿಸ್ಕೊಂಡು ಹೋಗ್ಬೇಕು ನನ್ನ ಹಣೆ ಬರಕ್ಕ.
ಅಯ್ಯೋ ಜಯಿ, ಅದು ಬಿಡು, ಮೆತ್ತಿ ಪಲ್ಯ ಆಮೇಲೆ ಸೋಸಂತೆ, ಒಂಚೂರು ಇಲ್ಲಿ ನೋಡಿಲ್ಲಿ.
ಏ ಆಮೇಲೆ ಸೋತಾನಿ ಬಂದ್ ನಿಮ್ಮವ್ವ ಇಟ್ಟತನ ಬಾಯ್ ಬಾಯ್ ಬಡ್ಕೊಂಡು ಹೋಗ್ಯಾಳ, ಲಗುನ ಪಲ್ಯ ಮಾಡ್ಲೇ ಹೊಟ್ಟೆ ಸತಿ ಹೊಟ್ಟೆ ಸತಿ ಅಂತೇಳಿ. ಹೊಟ್ಟೆ ಐತೆ ಕಣ್ಣು ಮಾಡಿ ಕಟ್ಟೈತೆ ಅದು ಬಕಾಸುರಿಗತೆ. ಹ್ಮ್ ಬಿಡ್ಬೇಕಂತ ಬಿಡ್ಬೇಕ. ನಾ ಬಿಟ್ರ ನೀ ಸೋಸ್ತಿಯನ? ನಾ ಎಲ್ಲಿ ನೋಡುದಿಲ್ಲ, ಅಲ್ಲಿ ನೋಡುದಿಲ್ಲ, ಇಲ್ಲಿ ನೋಡ್ದ, ಎಲ್ಲಿ ನೋಡುದಿಲ್ಲ. ಲಗು ಲಗು ಪಲ್ಯ ಮಾಡ್ಬೇಕಿದನ, ಕಾಯಾಕತ್ತಾಳಲ್ಲಿ ನಿಮ್ಮವ್ವ ರೊಟ್ಟಿ ತಿನ್ನಾಕ.
ನೋಡ್ರಿಕಿನ, ನೀವಂತೀರಿ ಬಾಂಡ್ಲಿ ಗಂಡ ಜಯಿ ಮ್ಯಾಲ ಒಂದೀಟು ಜೀವಿಲ್ಲ, ಏನು ತಂದ ಕೊಡುದಿಲ್ಲ ಮಾಡುದಿಲ್ಲ ಅಂತ ನೀವಂತೀರಿ. ತಂದ ಪ್ರೀತಿಯಿಂದ ಜಯಿ ನೋಡ್ಲೇ ಇಲ್ಲೇ ನಿನಗೋಸ್ಕರ ಏನ್ ತಂದನಿ ಅಂತ ಹೇಳಾಕತ್ರ ಹಿಂಗ್ ಮಾತಾಡ್ತಾಳಿಕಿ. ಮತ್ ಹಿಂಗ್ ಮಾತಾಡಿದ್ರ ನಾ ಹೆಂಗ್ ಪ್ರೀತಿ ತೋರಿಸ್ಬೇಕು ನೀವ ಹೇಳ್ರಂಗಾರ. ಲೇ ಜಯಿ, ಆ ಮೆತ್ತಿ ಪಲ್ಯ ಆಮೇಲೆ ಸೋಸಂತೆ, ಒಂದೀಟು ನಾ ಹೇಳುದ್ ಕೇಳಿಲೆ, ನೋಡರ ನೋಡು, ನೀ ತೆಲಿ ಎತ್ತಿ ಇಲ್ಲಿ ಏನ್ ತಂದನಿ ನಿನಗೋಸ್ಕರ ಅಂತ ಹೇಳಿ.
ಇವ ಏನ್ ಕಾಡಾಕತ್ರ ಇವ್ರು ತಾಯಿ ಮಗ ಕೂಡಿ. ಅವಂದು ಮಗದು ಇದನ್ನ ಕೇಳುದ್ ನೋಡು. ಆಕಿ ನೋಡ್ರ ಬಾಯಿಗೆ ಬಂದಂಗೆ ಬೇದಕೊಳು. ಇವ್ ನೋಡ್ರಿ ಇಲ್ಲಿ ನೋಡಿ, ಇಲ್ಲಿ ನೋಡು, ಎಲ್ಲಿ ನೋಡ್ಬೇಕು? ಏನ್ ನಿಮ್ದು ಎದ ತಲಿ ತಿನ್ನಾಕತ್ತೀರ ನಂದು? ಏನ್ ನೋಡ್ಬೇಕು ತೋರ್ಸ್ರಿ, ಏನದು?
ಇಲ್ಲಿ ನೋಡ್ಲೆ ಜಯಿ, ನಿನಗೋಸ್ಕರ ಏನ್ ತಂದನಂತ ಹೇಳಿ.
ಏನ್ ತಂದಿರಿ? ಎದ್ರ ಬಾಕ್ಸ್ ಅದು?
ಸೀರ್ಲೆ ಜಯಿ, ನಿನಗೋಸ್ಕರ ಅಂತೇಳಿ ನಾನು ಅಂಗಡಿಗೆ ಹೋಗಿ ಆರಿಸ್ಕೊಂಡು ಚಲೋ ಸೀರೆ ತಂದನ್ಲೇ ಜಯಿ ನಿನಗೋಸ್ಕರ ಅಂತೇಳಿ. ನೀನ್ ನೋಡ್ರಿ ಹೆಂಗ್ ಮಾತಾಡಕತ್ತಿಯಲ್ಲ.
ಏನ ಸೀರೆ ತಂದಿಯಾ ನನಗೋಸ್ಕರ ಅಂತೇಳಿ? ಅದು ನನಗ ನೀನ?
ಹ್ಞೂ ಜಯಿ, ಬಾಯಿ ಮುಚ್ಚಲೇ, ನನಗಿನ್ನ ಹೋಗಿದವು ಅಟ್ಯಾಕ್ ಗಾಬ್ರಾಗಿ. ನಾನು ನಿನಗೋಸ್ಕರ ಅಂತೇಳಿ ತಗೊಂಬಂದನಿ ಸೀರಿನ, ನೋಡು ನೋಡಿ ಹೆಂಗೈತಿ.
ರೀ ಇರಿ, ಕನಸೈತೋ ನನಸೈತೋ ಇದು? ಆ ಕನಸ ಇದು ನನಗ? ನೀವನ ಇದು ನನಸ ಕನಸ ಏನ್ ಅನ್ನೋದು ಗೊತ್ತಾಗ್ವಲ್ದ ನನಗ.
ಅಯ್ಯೋ ಕನಸಲ್ಲಲೇ ಜಯಿ, ನನಸ ನಿಜ ಇದು, ನಿನಗೋಸ್ಕರ ನಾನ ತಗೊಂಬಂದನಿ, ತಗೋ ತಗೋ ಸೀರೆ ತಗೋ.
ಇದೇನ ಇದು? ನನ್ನ ಬಾಂಡ್ಲಿ ಗಂಡ ನಾ ಕೇಳುಲೆ, ನಾ ಜಗಳ ಮಾಡುಲೆ, ನಾ ಶಟ್ಕೊಂಡ್ ಕುಂದ್ರುಲೆ, ನಾ ಊಟ ಬಿಡುಲೆ, ನನಗೇನು ಕೊಡ್ಸಿದ್ದಿಲ್ಲ. ಫಸ್ಟ್ ಟೇಮ್ ಸೀರೆ ತಂದಾನು ನಿನಗೋಸ್ಕರ ಅಂತ ಅನ್ನ ಕುಂತಾನು. ಏನೈತೆ ಇದು? ನಂಬಕೋ ಬಿಡ್ಬೇಕೋ ಏನು ತಿಳಿಯವಲ್ದಲ್ಲ ನನಗ.
ನನಗೆ ಯಾಕ ಅನುಮಾನ? ಮತ್ತೇನಾರ ಎಂತಾದ್ರ ಕೆಲಸ ಮಾಡ್ಯಾನ, ಕಂತ್ರಿ ಕೆಲಸ, ಅದನ್ನ ಸುಪ್ರ ಮಪ್ಪರ್ ಮಾಡಾಕ ನನಗೆ ಸೀರೆ ತಂದು ನನ್ನ ಕಣ್ಣಿಗೆ ಮಣ್ಣು ಎರ್ಸ್ಬೇಕಂತ ಮಾಡ್ಯಾನ ಮತ್ತು ನನ್ನ ಬಾಂಡ್ಲಿ ಗಂಡ. ಯವ್ವ ಹೇಳಾಕ್ ಬರುದಿಲ್ಲ. ಓಸತಿ ನೋಡಿದ್ರಿಲ್ಲ, ಆ ಬೆಂಡ್ಲಿ ಕೂಡ ಅಡ್ಡಾಡಿ ಬಂದು ನಾನು ನನಗೆ ಗೊತ್ತಾಗೈತಂತೇಳಿ ಇದನ್ನ ಮಾಡಿದ ಗುಟ್ಲೆ ನೀನ ರಣ್ಣ, ನೀನ ಚಿನ್ನ, ನೀನ ನನ್ನ ಬಣ್ಣ, ಹಂಗಾತು ಹಿಂಗಾತು ಅಂತೇಳಿ ಬಣ್ಣದ ಮಾತು ಮಾತಾಡಿ ನನಗೆ ಯಾಮಾರ್ಸಿದ್ದ. ಈಗೂ ಅಂಥದ್ದೇನಾರ ಮಾಡಿ ಸೀರೆ ತಂದಂಗೆ ಮಾಡಿ ಯಾಮಾರ್ಸಕತ್ತಾನ ನನ್ನ. ಆ ಏನಿದಂತ ನಾನು? ಯವ್ವ ನಂಬಾಕಾಗುದಿಲ್ಲ ಈ ಬಾಂಡ್ಲಿ ಗಂಡನ. ಜಯಕ್ಕ, ನಿನ್ ಹುಷಾರ್ನಾಗ ನೀನ್ ಇರ್ಬೇಕು, ನಂಬಾಕ್ ಹೋಗ್ಬೇಡ. ಈಗ ಒಂದ್ ಮೋಸ ಮಾಡ್ಯಾನು, ಒಳ್ಳೆ ಮಳೆ ಒಳ್ಳೆ ಮಳೆ ಮೋಸ ಹೋಗಬೇಡ, ತಲಿ ಉಪಯೋಗ್ಸು ಜಯಕ್ಕ, ಓಡ್ಸು ತಲಿ, ಓಡ್ಸು ತಲಿ.
ಜಯಿ, ಏ ಜಯಿ, ಹಂಗ್ಯಾಕ್ ನಿಂತಿಲೇ ಗರಾ ಬಡ್ದ ರಂಗ? ಜಯಿ,
ಆ
ಹಂಗ್ಯಾಕ್ ನಿಂತಿಲೇ? ಏನು ಹೇಳಲೇ ಇಲ್ಲ, ಏನ್ ಯೋಚನೆ ಮಾಡಾಕತ್ತಿದ್ದಿ? ತಗೋಲೆ, ನಿನಗೋಸ್ಕರ ಸೀರೆ ತಂದನಿ.
ಆ ನನಗೋಸ್ಕರ ತಂದಿರ? ಕರೆ ಹೇಳ್ರಿ, ಮತ್ತೇನ್ ಮಾಡ್ಕೊಂಡ್ ಬಂದಿರಿ? ಮತ್ತೆಂತ ಕೆಲಸ ಮಾಡ್ಕೊಂಡ್ ಬಂದಿರಿ? ಏನದು ನಿಜ ಹೇಳ್ರಿ, ಏನ್ ಮಾಡ್ಕೊಂಡ್ ಬಂದಿರಿ ಕಂತ್ರಿ ಕೆಲಸನ? ನನಗೋಸ್ಕರ ಸಿರಿ ತಂದಿರ? ಸುಮ್ಮನ ಹಂಗ ತರಾರಲ್ಲ ನೀವು, ಏನ ಮಾಡ್ಕೊಂಡ್ ಬಂದಿರ್ತೀರಿ, ನನಗ್ ಗೊತ್ತೈತಿ ಏನ ಮಾಡ್ಯಾನ ಯವ್ವ ನನ್ನ ಬಂಡ್ಲಿ ಗಂಡ, ಅದಕ್ಕ ಸೂಪರ್ ಮಪ್ಪರ್ ಮಾಡಾಕ ನನಗ್ ಸಿರಿ ತಗೊಂಬಂದಾನು. ಏನದ ಬಾಯ್ ಬಿಟ್ಟು ಹೇಳ್ರಿ. ಹಿಡೀ ಜಯ್ಯ ಅಂತೇಳಿ ಕಿಸೇದ ಅಂತ ತೆಗೆದು ಒಂದ್ ರೂಪಾಯಿ ಕೊಡ್ತಿದ್ದಿಲ್ಲ ನೀವು. ಸೀರೆ ತಂದೀರ ಅಂದ್ರ ಏನ್ ಮಾಡ್ಕೊಂಡ್ ಬಂದಿ ಹೇಳ ಬಾಯ್ ಬಿಟ್ಟ. ನನ್ನ ತಲೆ ನೂರ ಎಂಟು ಓಡಾಕತ್ತವು, ಏನಾತ ಏನ ಏನ್ ಮಾಡ್ಕೊಂಡ್ ಬಂದಿ ಏನು ಹೇಳು, ಮಾತಾಡು, ಏನ್ ಮಾಡ್ಕೊಂಡ್ ಬಂದಿ?
ಏನಂತ ಮಾತಾಡ್ತಿಲೇ ಜಯ್ಯಿ? ಮತ್ ಇಂತಾದಕ್ಕೊಂಡು ನೋಡ್ ನನಗ ಇದನ್ ಮಾಡಕ್ ಆಗುದಿಲ್ಲ. ಆ ಪ್ರೀತಿ ಮಾಡ್ರು ಹಿಂಗ್ ಮಾಡ್ತಿ, ಏನಾರ ಮಾಡ್ರು ಹಂಗ್ ಬೈತಿ, ಬಾಯಿಗೆ ಬಂದಂಗ್ ಬೈಯುದು ಒಂದ ಮಾಡ್ತೀಯಲ್ಲ, ಎತ್ತಾಗ ಯೋಚನೆ ಮಾಡ್ತಿ ನೀನು? ಆ ನಾ ಏನ್ ಮಾಡ್ಕೊಂಬರ್ಲಿ? ಏನು ತರ್ಲಿಲ್ಲ ಅಂದ್ರ ನನ್ ಗಂಡ ಏನು ತರುದೇ ಇಲ್ಲ, ಏನು ಕೊಡ್ಸುದೇ ಇಲ್ಲ ಅಂತೇಳಿ ಬಾಯಿಗೆ ಬಂದಂಗ್ ಬೈತಿ. ಈಗ ನಾನು ಏನ್ ತುಟ್ಕೋತಾಳ ಪಾಪ ಅಂತೇಳಿ ಚಲೋ ಸೀರೆ ತಂದ್ರ ಮತ್ತೆ ಈಗ ಹಿಂಗ್ ಬೈತಿ. ಮತ್ತೆ ಏನ್ ಮಾಡ್ಬೇಕ್ಲೆ ಜಯಿ ನಾನು? ಎಲ್ಲದಕ್ಕೂ ಬೈಯುದು ಒಂದನ, ನಿನ್ ಕಟ್ಕೊಂಡ್ ಸಾಕಾಗಿ ಹೋಗೈತ್ ನೋಡ್ ನನಗ. ತರ್ಲಿಕ ಕೊಡ್ಸ್ಲಿಕ್ಕ ತಂದಿಲ್ಲ ಕೊಡ್ಸಿಲ್ಲ ಅಂತ ಯಾಕೆ ಬೈತಿ? ತಂದ್ರ ತಂದಿ ಯಾಕಂತಿ? ಏನ್ ಮಾಡ್ಬೇಕಂತ ನಿನ್ ಕೈಯಾಗ?
ಮತ್ತ ಯಾವಾಗೂ ಏನು ಕೊಡಸ್ಲಾವ ಏನು ತರ್ಲಾವ. ಈಗ ಒಮ್ಮೆ ನಮ್ಗಿಲ್ಲ ಸೀರೆ ತಂದ್ರ ಮತ್ ನನಗ ಅನುಮಾನ, ಏನಾರ ಕೆಟ್ಟ ಕೆಲಸ ಮಾಡ್ಕೊಂಡ್ ಬಂದು ಅದನ್ನ ಸೂಪರ್ ಮಪ್ಪರ್ ಮಾಡಾಕ ಕೊಡಾಕತ್ತ ನೀವು ಸೀರೆ ಅಂತೇಳಿ. ಕರೆ ಹೇಳ್ರ ಮತ್ತ ನನಗೆ ಒಳ್ಳೆ ಮಳ್ಳೆ ನಂಬಿಸಿ ನಂಬಿಸಿ ಮೋಸ ಮಾಡಕ್ ಹೋಗ್ಬೇಡ್ರಿ. ನಾ ಜಾಜಿ ವಿಷಯದಾಗ ಎಲ್ಲ ತಿಳ್ಕೊಂಬಿಟ್ಟ ನೀ ನಿಮ್ ಬಗ್ಗೆ. ಕರೆ ಹೇಳ್ರಿ, ಎದಕ್ ತಂದಿರಿ ಇದನ್ ಸೀರಿನ?
ನೋಡ್ದ ಸುತ್ತಿ ಬೆಳೆಸಿ ಅದ ವಿಷಯಕ್ಕೆ ಹೋಗಿ ಜಾಜಿ ಜಾಜಿ ಅಂತೇಳಿ ಅದನ್ನೆಲ್ಲ ಮರ್ತನ್ಲೇ ಜಯಿ ನಾನು, ನೀನು ಮರೆತು ಬಿಡು.
ಹಾ ಮರ್ತ್ ಬಿಡು. ಮೊದ್ಲಮ್ ಹಿಂಗ ಅಂದು ಆಮೇಲೆ ಆ ಮಿಟಕ್ಲಾಡಿನ ಕಟ್ಕೋತಾನಂತೇಳಿ ಮನ್ಯಾಗ ತಂದಿಟ್ಟಿದ್ರಿ. ಹ್ಮ್ ನಿಮ್ಮನ್ನ ಹಂಗ ಸರಳವಾಗಿ ನಂಬುಂಗಿಲ್ಲ. ಈಗ ಕರೆ ಹೇಳ್ರಿ, ಎದಕ್ ತಂದಿರಿ ಇದನ್ ಸೀರಿನ ಹೇಳ್ರಿ, ನನಗ್ ನಿಜ ಗೊತ್ತಾಗಬೇಕು.
ಅಯ್ಯೋ ಮತ್ತದ ಮಾತು ಎದಕ್ ತಂದಿ ಎದಕ್ ತಂದಿ? ನಾ ಏನು ಮಾಡಿಲ್ಲ ಜಾಜಿ ಕೆಟ್ಟ ಕೆಲ್ಸಾನ, ನಾ ಎಲ್ಲ ಬಿಟ್ಟನೀಗ. ಆ ಜಾಜಿ ನನಗೆ ಬುದ್ಧಿ ಕಲಿಸಿ ಹೋದ್ಲಲ್ಲ, ಅದನ್ನೆಲ್ಲ ಬಿಟ್ಟು ಬಿಟ್ಟನಿ. ನೀನೊಬ್ಬಕ್ಕೆ ನಾನು ಹೆಂಡ್ತೀಗ, ಹ್ಞೂ ನೀನ ನನಗೆಲ್ಲ, ನೀ ಉಟ್ಕೋತಾಳ ಅಂತೇಳಿ ನಿನಗ ನಿನಗಂತನ ತಂದನೆ ಇದನ್ ಸೀರಿನ. ನಾ ಯಾವಾಗೂ ನಿನಗೇನು ಕೊಡ್ಸಿದ್ದಿಲ್ಲಲ್ಲ, ಮತ್ತೀಗ ನನ್ನ ಜೊತೆ ಮಾತು ಬಿಟ್ಟಿದ್ದೆಲ್ಲ ನೀನು ಸಿಟ್ಟು ತಿಳ್ಕೊಂಡು, ಅದಕ್ಕೆ ಸೀರೆ ಕೊಟ್ಟು ಸಮಾಧಾನ ಮಾಡೋಣಂತೇಳಿ ತೊಗೊಂಬಂದಿದ್ದು. ಈ ಸೀರೆ ಸಂಬಂಧರ ನೀ ನನ್ನ ಜೊತೆ ಮಾತಾಡ್ಲಿ ಅಂತೇಳಿ. ಹೌದ್ಲೆ ಜೈ, ನನ್ನ ನಂಬಲೆ, ನಾನು ನಿಜ ಹೇಳಾಕತ್ತನಿ.
ಜೈ, ನನಗಿರಾಕೆ ನೀ ಒಬ್ಬಾಕಿ. ನೀನು ನನ್ನ ಜೊತೆ ಮಾತು ಬಿಟ್ರೆ ನಾ ಯಾರ ಜೊತೆ ಮಾತಾಡ್ಲಿ? ನನಗೆ ಯಾರು ಅಂತದಾರು? ನೀ ಮಾತು ಬಿಟ್ರೆ ನನಗೆ ತಡ್ಕೊಳಕ್ ಆಗುದಿಲ್ಲ ಜೈ. ಕರೆಗೂ ನೀ ಮಾತು ಬಿಟ್ರೆ ನಂಗೆ ಭಾಳ ಸಂಕಟಕತಿ. ನಾ ಒಪ್ಕೋತಾನಿ, ನಂದು ತಪ್ಪೈತಿ. ನಾಕಿನ್ ಕರ್ಕೊಂಬರ್ಬಾರ್ದಿತ್ತು ಜಾಜಿನ. ಆದ್ರೆ ಏನು ಮಾಡೋದು, ನನ್ನ ಬುದ್ಧಿಗೆ ಹಂಗೆ ಇದನ್ನ ಮಾಡಿಬಿಟ್ಟಿದ್ಲಕಿ. ಆಕಿದು ಆಕಿ ಮಾತು ಕೇಳಿ, ಆಕಿದು ಚಂದ ಇರುದು ನೋಡಿ, ಎಲ್ಲ ನೋಡಿ ನಾನು ಇದಾಗ್ಬಿಟ್ಟಿದ್ಯಾ. ಆದ್ರೆ ಅದು ತಪ್ಪು ಅನ್ನೋದು ನನಗೆ ಗೊತ್ತಾಗೈತಿ ಜೈ. ಕರೆಗೂ ಆಕಿ ಹಿಂಗೆ ಇರ್ತಾರ ಜನ ಅಂತೇಳಿ ನಾ ಯೋಚನೆ ಕೂಡ ಮಾಡಿದ್ದಿಲ್ಲ. ಆಕೆ ಹಂಗೆ ಮೋಸ ಮಾಡಿ ಹೋದ್ಲಲ್ಲ, ನಂಗೆ ಈಗ ಬುದ್ಧಿ ಬಂದೈತಿ. ನೀನ ಒಬ್ಬಕ್ಕೆ ನನಗಂತೇಳಿ. ಹ್ಞೂ, ನೀ ಹೇಳ್ದಂಗೆ ಕಟ್ಕೊಂಡಾಕಿ ಕಡಿತನ, ಇಟ್ಕೊಂಡಾಕಿ ಇರುತ್ತನ ಅಂತೇಳಿ ನನಗೆ ಅರ್ಥ ಆಗೈತ್ಲೆ ಜಯ್ಯ. ನಿನ್ನ ಒಟ್ಟ ಇನ್ನು ಮೋಸ ಮಾಡೋದಿಲ್ಲ ನಾನು. ನಿಜ ಜಯ್ಯ, ನಾ ಮನಸ್ಫೂರ್ತಿಯಾಗಿ ಕ್ಷಮೆ ಕೇಳಾಕತ್ತನಿ. ನಂದು ತಪ್ಪ ಆತ್ಲೆ ಜಯ್ಯ, ನನ್ನ ಕ್ಷಮಿಸ್ಬಿಡು. ಬೇಕಂದ್ರೆ ನಿನ್ನ ಕಾಲಿಗೆ ಬೀಳನ, ಅದನ್ನು ಹೇಳು. ನನಗೇನು ಅದ್ರಾಗಿದು ಇಲ್ಲ. ಹಾಂ, ಹೆಂಡತಿ ಕಾಲಿಗೆ ಬೀಳೋದ್ರಿಂದ ಏನು ಗಂಡ ಸಣ್ಣವ ಆಗುದಿಲ್ಲ. ಹೇಳು, ನಿನ್ನ ಕಾಲಿಗಾದ್ರೂ ಬೀಳ್ತೇನೆ ನಾನು. ಆದ್ರೆ ನೀ ಮಾತ್ರ ನನ್ ಕೂಡ ಮಾತು ಬಿಡಬೇಡ ಜಯ್ಯಿ. ಕರೆಗೂ ನನಗೆ ಭಾಳ ಸಂಕಟಕತಿ ನೀ ನನ್ನ ಜೊತೆ ಮಾತಾಡ್ಲಿಲ್ಲ ಅಂದ್ರೆ. ನಾವು ಜಗಳ ಮಾಡ್ಕೊಂತರ ಇರುವಲ್ಲಿವಿ, ಪ್ರೀತಿ ಮಾಡ್ಕೊಂತರ ಇರುವಲ್ಲಿವಿ, ಒಟ್ಟು ಮಾತಾಡ್ಕೊಂತ ಇರ್ಬೇಕು. ನೀ ಮಾತಾಡ್ಲಂಗ ಸುಮ್ ಸುಮ್ಮನೆ ಇದ್ದೆ ಅಂದ್ರೆ ನಾ ಯಾರ ಜೊತೆ ಮಾತಾಡ್ಬೇಕು ಜಯ್ಯಿ? ನೀನ ಹೇಳು, ನನಗೆ ಯಾರದಾರ ನಿನ್ನ ಬಿಟ್ರೆ? ನಿನ್ನ ಕಾಲಿಗೆ ಬೀಳನ, ಕೊಡು ಕಾಲು ಕೊಡು, ಸದ್ಯ ಬೀಳ್ತೇನೆ.
ಅಯ್ಯೋ ರೀ, ಹಂಗೆಲ್ಲ ಮಾಡಕೋಬಿಡ್ರಿ. ಸರಿ ಸರಿ ತಗ.
ಇಲ್ಲ ಜೈ, ನನ್ನ ತಪ್ಪಾಗೈತಿ, ನಾ ಕ್ಷಮೆ ಕೇಳ್ಬೇಕು.
ಅಯ್ಯೋ, ನಾ ಹೇಳು ಕೇಳ್ರಿ, ಹೇಳ್ರಿ ನಿಮ್ಮ ಮೇಲೆ. ಸರಿ, ನನ್ ಕಾಲಿಗೆ ಎದಕ್ ಬೀಳ್ತೀರಿ? ಏನ್ ಬೇಕಾಗಿಲ್ಲ ಕಾಲಿಗೆ ಅದು ಬೀಳುದು. ನಿಮ್ ತಪ್ಪು ನಿಮಗ ಅರಿವು ಆತಲ್ಲ, ಅಷ್ಟ ಸಾಕು. ನೀವೊಬ್ರ ತ ಕಾಲಿಗೆ ಬೀಳ್ತಾನೆ, ಹಂಗಾತು ಹಿಂಗಾತು, ಹೋಗ್ಲಿ ಬಿಡ್ರಿ ಅದನ್ನ.
ಇಲ್ಲೇ ಜೈ, ನಾ ಮಾಡಿದ್ದು ದೊಡ್ಡ ತಪ್ಪೈತಿ. ಬ್ಯಾರೆ ಯಾರು ಆಗಿದ್ರೆ ನನ್ನ ಜೊತೆ ಮಾತಾಡ್ತಿದ್ದಿನಿಲ್ಲ, ನನ್ನ ಮನಿಗೂ ಸೇರಿಸ್ಕೊತಿದ್ದಿಲ್ಲ. ಆದ್ರೆ ನೀನು ಹಂಗಲ್ಲ, ನೀ ಬ್ಯಾರೆದಾರ ಹಂಗಲ್ಲ. ನಾ ಇಷ್ಟೆಲ್ಲ ಮಾಡಿದ್ರು ಮತ್ತು ನೀನು ಎಲ್ಲ ಸರಿ ಮಾಡಿದಿ. ಆಕಿ ಜಾಜಿದು ನಿಜ ಬಣ್ಣ ಏನಂತೇಳಿ ನನಗೆ ಗೊತ್ತು ಮಾಡಿದಿ. ಹೌದು ಜೈ, ಕರೆಗೂ ನೀ ಭಾಳ ಚಲೋ ಅದಿ. ನೀನು ಕಾಲಿಗೆ ಬಿದ್ರೂ ಏನು ತಪ್ಪಿಲ್ಲ.
ಅಯ್ಯ, ಒಳ್ಳೆ ಮೇಲೆ ಕಾಲಿಗೆ ಬೀಳ್ತಾನೆ ಕಾಲಿಗೆ ಬೀಳ್ತಾನೆ ಅನ್ನಕ್ ಹೋಗ್ಬೇಡ್ರಿ ನೀವು. ನನಗೆ ಅದನ್ನೆಲ್ಲ ಕೇಳಿಸ್ಕೊಕ್ ಆಗುದಿಲ್ಲ. ನೀವು ನನ್ನ ಗಂಡದಿರಿ, ಎಷ್ಟು ನಿಮ್ಮ ತಪ್ಪು ನಿಮಗೆ ಅರಿವು ಆತಲ್ಲ, ಅಷ್ಟ ಸಾಕು. ನಾ ಇದನ್ನೆಲ್ಲ ಮಾಡಿದ್ದು ನಿಮ್ಮ ತಪ್ಪು ಏನು ಅನ್ನೋದು ನಿಮಗೆ ಗೊತ್ತಾಗ್ಬೇಕಂತ ಹೇಳಿ, ಮತ್ತೇನಿಲ್ಲ. ನಿಮಗೆ ಬುದ್ಧಿ ಬರ್ಬೇಕಂತ ಇಷ್ಟ ಮಾಡಿದೆ, ಕಡಿಗೂ ನಿಮಗೆ ಬುದ್ಧಿ ಬಂತಲ್ಲ, ಅಷ್ಟ ಸಾಕು ನನಗೆ. ನೀವೇನು ನನ್ನ ಕಾಲಿಗೆ ಬಿದ್ದೆಲ್ಲ ಕ್ಷಮೆ ಕೇಳೋದೇನು ಬೇಕಾಗಿಲ್ಲ. ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.